ನಾರಾಯಣಂ ನಮಸ್ಕೃತ್ಯ ನರಂ ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯ ತತೋ ಗ್ರಂಥಮುದಿ ಜಯಮುದೀರಯೇ. ಪರಾಶರಂ ಮುನಿವರಂ ಕೃತಪೂರ್ವಾಹ್ನಿಕಕ್ರಿಯಂ ಮೈತ್ರೇಯ ಪರಿಪಪ್ರಚ್ಛ ಪ್ರಣಿಪತ್ಯಾಭಿವಾದ್ಯ ಚ. ಮೈತ್ರೇಯ ಉವಾಚ ಕಥಿತಂ ಹಿ ತ್ವಯಾ ಸರ್ವಂ ಯತ್ಪೃಷ್ಟೋಹಂ ಮಹಾಮುನೆ ಭೃಗುಸರ್ಗಾತ್ ಪ್ರಭೃತ್ಯೇಷ ಸರ್ಗೋ ವೈ ಕಥ್ಯತಾಂ ಪುನಃ. ಮಹಾಮುನಿಗಳೇ, ನನ್ನ ಜಿಜ್ಞಾಸೆಗೆ ತಕ್ಕ ಉತ್ತರ ಸಿಕ್ಕಿತು. ಭೃಗು ಸೃಷ್ಟಿಯಿಂದ ಮುಂದೆ ಸೃಷ್ಟಿ ಹೇಗೆ ಬೆಳೆಯಿತು ಮೇ ಪುನಃ ಕಥ್ಯತಾಂ, ಅದನ್ನು ಮುಂದುವರಿಸಿ ನನಗೆ ಹೇಳಿ ಅಂದಾಗ ಪರಾಶರರು ಹೇಳ್ತಾರೆ, ಭೃಗೋಖ್ಯಾತ್ಯಾಂ ಸಮುತ್ಪನ್ನ ಲಕ್ಷ್ಮೀ ವಿಷ್ಣು ಪರಿಗ್ರಹ ತಥಾ ಧಾತೃವಿಧಾತಾರೌ ಖ್ಯಾತ್ಯೌ ಜಾತೌ ಸುತೌ ಭೃಗೋಃ. ಭೃಗುಮುನಿಯಿಂದ ಖ್ಯಾತಿಯಲ್ಲಿ ನಾರಾಯಣನ ಅರ್ಧಾಂಗಿಯಾದ ಲಕ್ಷ್ಮಿ ಹುಟ್ಟುತ್ತಾಳೆ. ಲಕ್ಷ್ಮೀ ವಿಷ್ಣು ಪರಿಗ್ರಹ, ಪರಿಗ್ರಹ ಅಂದ್ರೆ ಮಡದಿ ಅಂತ ಅರ್ಥ. ಪರಿತಃ ಗೃಹ್ಯತೆ, ಎಲ್ಲ ರೀತಿಯಿಂದಲೂ ಕೂಡ ಆತನಿಗೆ ಅರ್ಧಾಂಗಿಯಾದವಳು. ಹಾಗೆಯೇ ಧಾತ ವಿಧಾತ ಅಂತ ಇಬ್ರು ಗಂಡು ಮಕ್ಕಳು ಕೂಡ ಹುಟ್ಟುತ್ತಾರೆ. ಈ ಇಬ್ಬರು ಮೇರುವಿನ ಪುತ್ರಿಯರಾದ ಆಯತಿ ಮತ್ತು ನಿಯತಿ ಅನ್ನುವರನ್ನ ಮದುವೆ ಆಗ್ತಾರೆ. ಆಯತಿರ್ ನಿಯತಿಶ್ಚೈವ ಮೇರೋ ಕನ್ಯೆ ಮಹಾತ್ಮನೋ ಧಾತಾ ವಿಧಾತ್ರೋರ್ದ್ವೇ ಭಾರ್ಯೆ ತಯೋರ್ಜಾತೌ ಉಭೌ ಸುತೌ. ಮತ್ತೆ ಅವರಿಬ್ಬರಿಗೆ ಧಾತೃ ವಿಧಾತೃವಿಗೆ ಆಯತಿ ನಿಯತಿಯರಲ್ಲಿ ಮತ್ತಿಬ್ರು ಮಕ್ಕಳು ಹುಟ್ಟುತ್ತಾರೆ. ಪ್ರಾಣಶ್ಚೈವ ಮೃಕಂಡುಶ್ಚ ಮಾರ್ಕಂಡೇಯೋ ಮೃಕಂಡುತ ತಥೋ ವೇದಶಿರಾಜಜ್ಞೆ ಪ್ರಾಣಸ್ಯಾಪಿ ಸುತಂ ಶೃಣು. ಅದರಲ್ಲಿ ಇಬ್ರು ಮಕ್ಕಳು ಯಾರ್ಯಾರು ಅಂದ್ರೆ ಒಬ್ಬನಿಗೆ ಪ್ರಾಣ, ಇನ್ನೊಬ್ಬರಿಗೆ ಮೃಕಂಡು. ಯಾರು ಮೃಕಂಡುವಿನ ಹೆಸರಿನಿಂದ ಪ್ರಸಿದ್ಧನಾಗಿ ಮಾರ್ಕಂಡೇಯ ಅಂತ ಅನಿಸಿದ್ನೋ ಅಂತಹ ಮಾರ್ಕಂಡೇಯ ಇದೇ ಮನೆತನದ ಹುಡುಗ. ಅಲ್ಲಿಂದ ಒಬ್ಬ ಮಗ ಹುಟ್ಟಿದ. ತಥೋ ವೇದ ಶಿರಾಜಜ್ಞೇ ಪ್ರಾಣಸ್ಯಾಪಿ ಸುತಂ ಶೃಣು. ಪ್ರಾಣನಿಗೆ ಒಬ್ಬ ಮಗ, ವೇದ ಶಿರಸ್ ಅಂತ ಅವನ ಹೆಸರು. ತಥೋ ವೇದ ಶಿರಾಜಜ್ಞೇ ಪ್ರಾಣಸ್ಯಾಪಿ ಸುತಂ ಶೃಣು. ಪ್ರಾಣನ ಮಗನಾಗಿ ವೇದ ಶಿರಸ್ ಅನ್ನುವ ಮಗ ಹುಟ್ಟುತ್ತಾನೆ. ಅಷ್ಟೇ ಅಲ್ಲ, ಓ ನಾನೊಂಚೂರು ಉಲ್ಟೆ ಹೇಳಿದೆ ಅನ್ಸುತ್ತೆ. ಮೃಕಂಡುತಃ ವೇದಶಿರಾ, ಮೃಕಂಡುವಿಗೆ ವೇದಶಿರಸ್, ಸಾರಿ ಮಾರ್ಕಂಡೇಯನಿಗೆ ವೇದಶಿರಸ್ ಅನ್ನುವ ಮಗ ಹುಟ್ಟುತ್ತಾನೆ. ಪ್ರಾಣಸ್ಯಾಪಿ ಸುತಂ ಶೃಣು, ಪ್ರಾಣನಿಗೆ ಮಕ್ಕಳು ಯಾರು ಹುಟ್ಟಿದ್ರು ಅಂತ ಹೇಳ್ತೇನೆ. ಪ್ರಾಣಸ್ಯ ದ್ಯುತಿಮಾನ್ ಪುತ್ರಃ ಅಜವಾಂಶ್ಚ ತಥೋ ಭವತ್ ತಥೋನ್ವಯಂ ಮಹಾಭಾಗ ವಿಸ್ತರಂ ಭಾರ್ಗವಂ ಸು ಭಾರ್ಗವಂ ಗತಂ. ಪ್ರಾಣನಿಗೆ ಮಗನಾಗಿ ದ್ಯುತಿಮಾನ್, ಅವನ ಮಗ ಅಜವಾನ್, ಇದರಿಂದ ಮುಂದೆ ಭೃಗುವಂಶ ವಿಸ್ತರಂ ಭಾರ್ಗವಂ ಗತಂ. ಭೃಗುವಂಶ ಅತ್ಯಂತ ವಿಸ್ತಾರವಾಗಿ ಹರಿತಾ ಹೋಯಿತು. ಭೃಗುವಂಶಕ್ಕೆ ಅತ್ಯಂತ ವಿಶೇಷವಾದ ಆ ಹೆಸರು ಬಂದು ಹೋಯಿತು. ಇಲ್ಲಿ ಇನ್ನೊಂದು ಮುಖದ ಕಥೆಯನ್ನು ಹೇಳ್ತಾರೆ. ಭೃಗು, ಅದರ ಜೊತೆಗೆ ಇದ್ದೊಬ್ಬ ಪತ್ನಿ ಮರೀಚೆ ಸಂಭೂತಿ, ಮರೀಚಿಯ ಹೆಂಡತಿ ಸಂಭೂತಿ. ಪೌರ್ಣಮಾಸಂ ಅಸೂಯತ, ಅವಳು ಹುಣ್ಣಿಮೆಯ ಅಭಿಮಾನಿ ದೇವತೆಯಾದ ಪೌರ್ಣಮಾಸ ಅನ್ನುವನನ್ನು ಹೆತ್ ಹೆರ್ತಾಳೆ. ಈ ಪೌರ್ಣಮಾಸನಿಗೆ ಮತ್ತಿಬ್ರು ಮಕ್ಕಳು, ವಿರಜ ಮತ್ತು ಪರ್ವತ ಅಂತ. ವಿರಜ ಪರ್ವತಶ್ಚೈವ ತಸ್ಯ ಪುತ್ರೌ ಮಹಾತ್ಮನ. ಪೌರ್ಣಮಾಸ ಅನ್ನೋದೊಬ್ಬ ಹುಡುಗ, ಅವನಿಗೆ ಇಬ್ರು ಮಕ್ಕಳು, ವಿರಜ ಮತ್ತು ಪರ್ವತ. ಅದು ಮತ್ತೆ ಮುಂದುವರಿಯತ್ತೆ. ವಂಶ ಸಂಕೀರ್ತನೆ ಪುತ್ರಾನ್ ವಕ್ಷಿಷ್ಯೇಹಂ ತಥೋ ದ್ವಿಜ ಸ್ಮೃತಿರಂಗಿರಸ ಪುತ್ನಿ ಪುತ್ ಪತ್ನಿ ಸುಷುವೆ ಕನ್ಯಕಾ ದ್ವಿಜ. ವಂಶ ಸಂಕೀರ್ತನೆ ವಕ್ಷಿಷ್ಯೆ, ವಕ್ಷಿಷ್ಯೆ ಅಂದ್ರೆ ಮುಂದೆ ಹೇಳ್ತೇನೆ. ಅಹಂ ಹೇ ದ್ವಿಜ ತತಃ ವಂಶ ಸಂಕೀರ್ತನೆ ಪುತ್ರಾನ್ ವಕ್ಷಿಷ್ಯೆ. ಈ ವಂಶದ ಸಂಕೀರ್ತನೆ ಮಾಡ್ತಾ ಮುಂದಿನ ಕೆಲವು ವ್ಯಕ್ತಿಗಳ ಹೆಸರನ್ನು ನಾನು ಹೇಳ್ತೇನೆ. ಸ್ಮೃತಿ ರಂಗಿರಸಃ ಪತ್ನಿ, ಅಂಗಿರಸಃ ಪತ್ನಿ ಸ್ಮೃತಿ. ಸುಷುವೆ ಕನ್ಯಕಾ ದ್ವಿಜ, ಅವಳೊಬ್ಳು ಮಗಳನ್ನ ಹೇರ್ತಾಳೆ. ಸಿನಿವಾಲಿ ಕನ್ಯಕಾಹ, ಅದು ಬಹುವಚನ. ಕನ್ಯಕಾಹ ದ್ವಿಜ, ಮಕ್ಕಳನ್ನ ಹೇರ್ತಾಳೆ, ಹೆಣ್ಣು ಮಕ್ಕಳನ್ನ ಹೇರ್ತಾಳೆ. ಯಾರವರು? ನಾಲ್ಕು ಜನ ಹೆಣ್ಮಕ್ಳು, ಶಿನಿವಾಲಿ, ಕುಹು, ರಾಕಾ ಮತ್ತು ಅನುಮತಿ. ಶಿನಿವಾಲಿ ಕುಹುಶ್ಚೈವ ರಾಕಾ ಚಾನುಮತಿಸ್ತಥಾ ಅನಸೂಯಾ ತಥೈವಾತ್ರೇಹೆ ಜಜ್ಞಿ ಪುತ್ರಾನ ಕಲ್ಮಶಾನ್. ಅತ್ರಿಮುನಿ ಅಂದ್ರೆ ಇದು ಒಂದೊಂದೇ ಆ ಪ್ರಜಾಪತಿಗಳ ಕಥೆಯನ್ನು ಹೇಳ್ತಾ ಬರ್ತಾ ಇದ್ದಾರೆ. ಮೊದಲು ಭೃಗುವಿನದ್ದು ಹೇಳಿದ್ರು, ಆಮೇಲೆ ಮರೀಚಿದ್ದು ಹೇಳಿದ್ರು, ಆಮೇಲೆ ತತ್ರ ಅಂಗಿರಸನದ್ದು ಹೇಳಿದ್ರು, ಈಗ ಅತ್ರಿದ್ದು ಹೇಳ್ತಾ ಇದ್ದಾರೆ. ಅತ್ರಿ ಅನಸೂಯ ತಥೈವಾತ್ರೇಹೆ ಜಜ್ಞೆ ಪುತ್ರ ನಕಲ್ಮಶಾನ್. ಅನಸೂಯ ಮತ್ತು ಅತ್ರಿಯರ ಮಕ್ಕಳು ಮೂರು ಜನ. ಅವಳು ಅನಸೂಯ ಆದ್ರಿಂದಾಗಿಯೇ ಅಂಥ ಮಕ್ಕಳನ್ನು ಹೇರ್ಲಿಕ್ಕೆ ಸಾಧ್ಯ ಆಯಿತು. ಅವನ ಅತ್ರಿ ಆದ್ರಿಂದಲೇನೆ ಅಂಥ ವಿಶಿಷ್ಟವಾದ ಹೆಸರುಳ್ಳ ಮನೆತನದ ಬೆಳ ಬೆಳಕು ಹೊರಕ್ಕೆ ಪ್ರಸಿದ್ಧಿಗೆ ಬಂತು ಲೋಕಕ್ಕೆ. ದತ್ತಾತ್ರೇಯ ಅಂತ ಹೆಸರು ಬರ್ಲಿಕ್ಕೆ ಕಾರಣನೂ ಅದೇ. ಸೋಮಂ ದುರ್ವಾಸಸಂ ಚೈವ ದತ್ತಾತ್ರೇಯಂಚ ಯೋಗಿನಂ ಪ್ರೀತ್ಯಾ ಪುಲಸ್ತ್ಯ ಭಾರ್ಯಾಯಾಂ ದತ್ತೋ ನಿಸ್ತ ದತ್ತೋ ನಿಸ್ತತ್ಸುತೋ ಭವತ್. ಸೋಮ, ದುರ್ವಾಸ ಮತ್ತು ದತ್ತಾತ್ರೇಯ, ಇದು ಅತ್ರಿ ಅನಸೂಯರಿಗೆ ಮೂರು ಜನ ವಿಶಿಷ್ಟವಾದ ಮಕ್ಕಳು. ಇಲ್ಲಿ ಪ್ರೀತಿ ಅಂತ ಒಬ್ಳು ಹೆಣ್ಮಗಳು, ಪುಲಸ್ತ್ಯನ ಹೆಂಡತಿ. ಆ ಪುಲಸ್ತ್ಯನಿಗೆ ದತ್ತೋನಿ ಅನ್ನುವಂಥ ಒಬ್ಬ ಮಗ ಹುಟ್ಟುತ್ತಾನೆ. ಈ ಸ್ವಯಂಭುವ ಮನ್ವಂತರದ ಈ ದತ್ತೋನಿಯೇ ಮುಂದೆ ಅಗಸ್ತ್ಯನಾಗಿ ಹುಟ್ಟುತ್ತಾನೆ. ಅದನ್ನಿಲ್ಲಿ ಪೂರ್ವಜನ್ಮನಿಸೋ ಅಗಸ್ತ್ಯ, ಆ ದತ್ತೋನಿಯೇ ಪೂರ್ವಜನ್ಮದಲ್ಲಿ ಅಗಸ್ತ್ಯನಾಗಿದ್ದ, ಅಲ್ಲಲ್ಲ, ಆ ದತ್ತೋನಿಯೇ ಮುಂದಿನ ಜನ್ಮದಲ್ಲಿ ಅಗಸ್ತ್ಯನಾಗ್ತಾನೆ. ಸ್ಮೃತ ಸ್ವಯಂಭುವೆ ಅಂತಾರೆ. ಕರ್ದಮಂ ಚೋರ್ವರಿ ಚೋರ್ವರೀಯಾಂಸಂ ಸಹಿಷ್ಣುಂಚ ಸುತತ್ರಯಂ. ಪುಲಹನ ಮಡದಿ ಕ್ಷಮಾ, ಆ ಕ್ಷಮೆಯಿಂದ ಕರ್ದಮ, ಉರ್ವರಿಯಾನ್ ಮತ್ತು ಸಹಿಷ್ಣು ಅನ್ನುವ ಮೂರು ಜನ ಮಕ್ಕಳು ಹುಟ್ಟುತ್ತಾರೆ. ಈ ಕರ್ದಮನ ತಂದೆ ಪುಲಹ, ಪುಲಹನ ಮಡದಿ ಕರ್ದ ಕ್ಷಮಾ. ಪುಲಹ ಮತ್ತು ಕ್ಷಮಾ ಅನ್ನುವಂತಹ ದಾಂಪತ್ಯದ ಫಲವಾಗಿ ಕರ್ದಮ ಉರ್ವರೀಯಾಂಸಂ ಸಹಿಷ್ಣುಂಚ ಸುತತ್ರಯಂ ಕ್ಷಮಾತು ಸುಷುವೆ ಭಾರ್ಯಾ ಪುಲಹಸ್ಯ ಪ್ರಜಾಪತೇಃ ಕ್ರತೋಶ್ಚ ಸನ್ನತಿರ್ಭಾರ್ಯ ಬಾಲಖಿಲ್ ವಾಲಖಿಲ್ಯಾನ ಸೂಯತ. ಅದು ಬಾಲಖಿಲ್ಯ ಅಂತನೂ ಇದೆ, ವಾಲಖಿಲ್ಯ ಅಂತನೂ ಇದೆ. ಆ ಕ್ರತು ಅನ್ನುವ ಋಷಿಗೆ ಸನ್ನತಿ ಅನ್ನುವಳು ಹೆಂಡತಿ. ಅಲ್ಲಿ ಅರವತ್ತು ಸಾವಿರ ಜನ ವಾಲಖಿಲ್ಯರು ಅಂತ ಚಿರಬ್ರಹ್ಮಚಾರಿಗಳು ಹುಟ್ಟುತ್ತಾರೆ. ಅವರೇ ಮುಂದೆ ಭಗವಂತನ ಆದೇಶದಂತೆ ಸೂರ್ಯನಿಗೆ ಬರುವ ತೊಂದರೆಯನ್ನು ಪೂರ್ವ ದಿಕ್ಕಿನಲ್ಲಿ ನಿಂತುಕೊಂಡು ಕಾಲಕ್ಕೆ ಸರಿಯಾಗಿ, ದೇಶಕ್ಕೆ ಸರಿಯಾಗಿ, ಗಣನೆಗೆ ಸರಿಯಾಗಿ ಸೂರ್ಯನಿಗೆ ಮುಖ ಮಾಡಿಕೊಂಡು ಅರ್ಘ್ಯಪ್ರದಾನಾದಿ ಕರ್ತವ್ಯಗಳನ್ನು ನಿರ್ವಹಿಸುತ್ತಾ ಇರುವಂತಹ ಹೆಬ್ಬೆಟ್ಟಿನ ಗಾತ್ರದ ಮಂದಿ. ಷಷ್ಟಿಸ್ಥಾನಿ ಸಹಸ್ರಾಣಿ ಋಷೀಣಾಮೂರ್ಧ್ವರೇತಸಾಂ. ಇವರು ಊರ್ಧ್ವರೇತಸ್ಕರು, ಮೇಲ್ಮುಖವಾಗಿ ರೇತಸ್ಸನ್ನ ಜಾಗೃತಗೊಳಿಸಿ ಪರಮಾತ್ಮನ ಧ್ಯಾನವನ್ನು ಮಾಡುತ್ತಾ ಉತ್ತಮವಾದ ಗತಿಯನ್ನು ಪಡೆಯುವುದಕ್ಕೋಸ್ಕರ ಇರುವಂಥವರು. ಅಂಗುಷ್ಟ ಪರ್ವ ಮಾತ್ರಾಣಾಂ ಜ್ವಲದ್ಭಾಸ ಜ್ವಲದ್ಭಾಸ್ಕರ ತೇಜಸಾಂ. ಆದರೆ ಇವರು ಶರೀರದಲ್ಲಿ ಅಂಗುಷ್ಟ ಗಾತ್ರದಷ್ಟೇ ಇದ್ದವರಾದರೂ ಬೇರೆ ಜನ ಲೋಕದಲ್ಲಿ ಯಾವ ಆಕೃತಿಯಲ್ಲಿ ಇರ್ತಾರೋ ಅವರ ಹೆಬ್ಬೆರಳಿನ ಗಾತ್ರದಷ್ಟೇ ಚಿಕ್ಕ ಶರೀರ ಇದ್ರೂ ಕೂಡ ಸೂರ್ಯನಂತೆ ಭಾಸ್ಕರವಾದ ಅದು ಭಾಸ್ವತ್ ಭಾಸ್ವತ್ ಹೊಳೆಯುವ ರೀತಿಯ ಗುಣ ತೇಜಸ್ಸಿನಿಂದ ಕೂಡಿದವರಾಗಿದ್ದಾರೆ. ಊರ್ಜಾಯಾಂತು ವಸಿಷ್ಠಸ್ಯ ಸಪ್ತ ಸಪ್ತಜಾಯತ ವೈಸುತಾ ರಜೋ ಗೋತ್ರೋಧ್ವಬಾಹುಶ್ಚ ಸವನೋ ನಖ ಏವಚ.
ಇನ್ನು ವಸಿಷ್ಠರಿಗೆ ಅರುಂಧತಿ ಅನ್ನುವಳಿದ್ದ ಹಾಗೆ ಊರ್ಜಾ ಅಂತ ಒಬ್ಳು ಹೆಂಡತಿ ಇದ್ಲು. ಅಲ್ಲಿ ಏಳು ಜನ ಗಂಡು ಮಕ್ಕಳು ಹುಟ್ಟುತ್ತಾರೆ. ರಜಸ್, ಗೋತ್ರ, ಊರ್ಧ್ವಬಾಹು, ಸವನ, ಅನಘ, ಸುತಪಸ್ ಮತ್ತು ಶಕ್ತಿ. ಈ ಏಳು ಜನ ಒಂದು ಮನ್ವಂತರದಲ್ಲಿ ಸಪ್ತರ್ಷಿಗಳಾಗಿರ್ತಾರೆ. ಊರ್ಜಾಯಾಂತು ವಸಿಷ್ಠಸ್ಯ ಸಪ್ತಾಜಾಯತ, ಸಪ್ತ ಜನ ಹುಟ್ಟುತ್ತಾರೆ. ರಜಸ್, ಗೋತ್ರ, ಊರ್ಧ್ವಬಾಹು, ಸವನ, ಅನಘ, ಸುತಪಾಹ, ಸುತಪಸ್, ಶಕ್ತಿ. ಇದು ಸಪ್ತ ಸಪ್ತರ್ಷಯೋ ಮಲಾಹ. ಒಂದು ಮನ್ವಂತರದಲ್ಲಿ ಇವರೇ ಸಪ್ತರ್ಷಿಗಳಾಗಿರ್ತಾರೆ. ಯೋಸಾವಗ್ನಿರಭಿಮಾನಿ ಬ್ರಹ್ಮಣಸ್ತನುಯೋ ತನಯೋಗ್ರಜ ಸುತಪಾಹ ಆಯ್ತಲ್ವಾ. ಸೋ ಅಸೌ ಅಗ್ನಿರಭಿ ಅಗ್ನಿ ಅಭಿಮಾನಿ, ಚತುರ್ಮುಖನ ಮುಖದಿಂದ ಹುಟ್ಟಿದ ತೇಜಸ್ಸಿನ ಅಭಿಮಾನಿ ಅಗ್ನಿದೇವನ ಮಡದಿ ಸ್ವಾಹ. ಅವಳು ತೇಜಸ್ವಿಯಾದ ಮೂರು ಮಕ್ಕಳನ್ನ ಹೇರುತ್ತಾಳೆ. ಬ್ರಹ್ಮಣ ತನಯ ಅಗ್ರಜ ಅಂದ್ರೆ ಹುಟ್ಟಿದ್ರಲ್ಲಿ ಮುಖಭಾಗದಿಂದ ಹುಟ್ಟಿದವ. ತಸ್ಮಾತ್ ಸ್ವಾಹ ಸುತಾನ್ ಲೇಭೆ, ಆ ಅಗ್ನಿಯಿಂದ ಸುತ ಮಕ್ಕಳನ್ನ ಸ್ವಾಹಾ ಲೇಭೆ ಸ್ವಾಹ ಪಡೆದಳು. ತ್ರೀನ್ ಉದಾರಾನ್ ಮಹೋಜಸ, ಉದಾರವಾದ ಗುಣಗಳಿಂದ ಕೂಡಿದ ಮೂರು ಜನರನ್ನ. ಪಾವಕಂ ಪವಮಾನಂಚ ಶುಚಿಂ ಚಾಪಿ ಜಲಾಶಿನಂ, ಮೂರು ಜನಕ್ಕೂ ಹೆಸರಿದೆ, ಪಾವಕ, ಪವಮಾನ ಮತ್ತು ಶುಚಿ. ಈ ಶುಚಿಯಲ್ಲಿ ವಿಶೇಷತೆ ಏನು ಅಂದ್ರೆ ವಿದ್ಯುತ್ತಿನ ಅಭಿಮಾನಿ ಪಾವಕ, ಮಥನಾಗ್ನಿಯ ದೇವತೆ ಪವಮಾನ, ಸೂರ್ಯ ನೆಲದ ನೀರನ್ನು ಹೀರುವಂತಹ ಸ್ಥಿತಿಯಲ್ಲಿ ಇದ್ದು ಶುಚಿ ಅಂತ ಅವನನ್ನು ಗುರುತಿಸ್ತಾರೆ. ಸೂರ್ಯನಲ್ಲಿ ಇರ್ತಾನೆ ಇವನು ಅಗ್ನಿ. ಸೂರ್ಯ ಇದ್ರೆ ಸೂರ್ಯನ ಜೊತೆಗೇನೆ ಒಬ್ಬ ಅಗ್ನಿ ಇದ್ದಾನೆ ಸೂರ್ಯನಲ್ಲಿ, ಅವನ ಹೆಸರು ಶುಚಿ ಅಂತ. ಅವನ ನೆಲದ ನೀರನ್ನು ಹೀರ್ಲಿಕ್ಕೋಸ್ಕರನೇ ಸೂರ್ಯನಲ್ಲಿ ಇರ್ತಾನೆ. ಇವರ ಸಂತಾನದಲ್ಲಿ ಮತ್ತೆ ಒಬ್ಬೊಬ್ಬರಿಗೆ ಹದಿನೈದು ಹದಿನೈದು ಜನ ಮಕ್ಕಳಾಗಿ ನಲವತ್ತೈದು ಜನ ಮಂದಿ ಅಗ್ನಿಗಳಾಗಿ ಹುಟ್ಟುತ್ತಾರೆ. ಈ ನಲವತ್ತೈದು ಜನ ಅಗ್ನಿಗಳು ಮತ್ತು ಈ ತಂದೆ ಮೂರು ಜನ, ಒಟ್ಟು ನಲವತ್ತೆಂಟು ಮತ್ತು ಪ್ರಧಾನ ಅಗ್ನಿ, ಅಲ್ಲಿಗೆ ನಲವತ್ತೊಂಬತ್ತು ಅಗ್ನಿಗಳಾದ್ರು. ಈ ನಿರಗ್ನಿಗಳಾದ ಅಗ್ನಿಶ್ವಾತ್ತರು ಮತ್ತು ಅಗ್ನಿಗಳನ್ನು ಹೊತ್ತು ಸಾಗುವಂತಹ ಬರ್ಹಿಷದರು, ಇವರಿಬ್ಬರೂ ಕೂಡ ಬ್ರಹ್ಮದೇವರಿಂದ ಸೃಷ್ಟರಾದ ಪಿತೃಗಣಗಳು. ಅವರಿಂದ ಸ್ವಧಾ ಅನ್ನುವಂತಹ ಹೆಣ್ ಸ್ವಧಾ ಅನ್ನುವಂತಹ ಹೆಂಡತಿಯನ್ನ ಪಿತೃಗಣಗಳು ಪಡೆದು ಅವರಲ್ಲಿ ಇಬ್ಬರು ಹೆಣ್ಮಕ್ಳು ಹುಟ್ಟುತ್ತಾರೆ. ಸ್ವಾಧಾ ಸ್ವಧಾದಲ್ಲಿ ಪಿತೃದೇವತೆಗಳ ಮಡದಿಯಾದ ಸ್ವಧಾದೇವಿಯಲ್ಲಿ ಮೇನಾ ಮತ್ತು ವೈತರಣಿ ಅನ್ನುವ ಪಿತೃಪುತ್ರಿಯರು. ಅವರು ಬ್ರಹ್ಮವಾದಿನಿಯರು, ವೇದಗಳನ್ನ ಕಂಡವರು, ಸದಾ ಯೋಗ ನಿರತರು. ಮಹಾಜ್ಞಾನಿಗಳಾದ ಅವರಿಬ್ಬರಿಗೂ ಕೂಡ ವಿಶಿಷ್ಟವಾದ ಭಗವತ್ ತತ್ವಜ್ಞಾನದ ಆಸೆಯಿಂದ ಎಲ್ಲಾ ಗುಣಗಳಿಂದ ಮೈಗೂಡಿಸಿಕೊಂಡು ಭಗವಂತನಿಗೆ ಪ್ರಿಯರಾದರು. ಮುಂದೆ ಒಟ್ಟು ಇವರೆಲ್ಲರೂ ಕೂಡ ಇಷ್ಟು ಜನ ಯಾರೆಲ್ಲ ಬಂದ್ರು ಈಗ ಸ್ವಾಹ ಸ್ವಧಾ ಇವರೆಲ್ಲರೂ ಕೂಡ ದಕ್ಷನ ಆ ಮಕ್ಕಳ ಸಂತಾನ ಇವರೆಲ್ಲ. ಇದೆಲ್ಲ ಇಷ್ಟು ಕೂಡ ಇತ್ಯೇಷ ದಕ್ಷಕನ್ಯಾನಾಂ ಕಥಿತಾ ಅಪತ್ಯ ಸಂತತಿ ಶ್ರದ್ಧಾವಾನ್ ಸಂಸ್ಮರೆ ತಾಂತು ನಾನಪತ್ಯೋಭಿಜಾಯತೆ. ಯಾರು ಈ ಕಥೆಯನ್ನ ಚೆನ್ನಾಗಿ ಕೇಳ್ತಾನೋ, ಯಾರು ಈ ದಕ್ಷನ ಸಂತಾನದ ಪರಿವಾರವನ್ನು ಸರಿಯಾಗಿ ಯಾರ್ಯಾರಿಗೆ ಯಾರ್ಯಾರಲ್ಲಿ ಏನೇನು ಸಂತತಿಯ ವೃದ್ಧಿಯಾಯಿತು ಅಂತ ಅರ್ಥ ಮಾಡ್ಕೊಳ್ತಾನೋ ಅಂಥವರಿಗೆ ಒಳ್ಳೆಯ ಸಂತತಿಯನ್ನ ಪಡೆದು ಆ ಮನೆತನದ ಬೆಳಕನ್ನ ಹೆಚ್ಚಿಸಿ ಪಿತೃದೇವತೆಗಳಿಗೆ ಉದ್ಧಾರಕನಾಗಿ, ತಾನು ಸ್ವತಃ ಸಾಧಕನಾಗಿ, ಮುಂದಿನ ಪೀಳಿಗೆಯ ಕೊಂಡಿಯಾಗಿ, ಶಾಸ್ತ್ರಾರ್ಥ ಚಿಂತನೆಗಳ ಬೆಳಕಾಗಿ ಅವನು ಕಾಣಿಸಿಕೊಳ್ತಾನೆ. ಮಕ್ಕಳಿಲ್ಲ ಅನ್ನುವ ಕೊರತೆಯನ್ನ ನೀಗಿಸಿ ಎಲ್ಲರನ್ನೂ ಉದ್ಧರಿಸ್ತಾನೆ. ಇದು ಈ ದಕ್ಷ ಸಂತತಿಯ ವಿವರಣೆಯನ್ನ ತಿಳಿದುಕೊಳ್ಳುವುದರ ಫಲ ಅಂತ ಹೇಳಿದರು. ಇಲ್ಲಿಗೆ ಹತ್ತನೆಯ ಅಧ್ಯಾಯ ಮುಕ್ತಾಯ ಆಯಿತು. ಇನ್ನು ಮುಂದೆ ಪ್ರಿಯವ್ರತ ಉತ್ತಾನಪಾದನ ಮುಂದಿನ ಕಥೆ ಏನಾಯಿತು ಅನ್ನೋದನ್ನ ಹೇಳುತ್ತೆ. ಮತ್ತೆ ಅದರ ಚಿಂತನೆಯನ್ನು ನಾಳೆ ಅನುಸಂಧಾನ ಮಾಡೋಣ. ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣಾರ್ಪಣಮಸ್ತು.